ಹೆಲೋ, ಸೊ ನಾನಿವತ್ತು ಟ್ಯೂಲಿಪ್ ಫಾರ್ಮಿಗೆ ಬಂದಿದ್ದೀನಿ. ಅಂದರೆ ಫಾರ್ಮ್ ಇರುತ್ತೆ, ಸೊ ಅಲ್ಲಿ ಟ್ಯೂಲಿಪ್ ಹೇಗೆ ನಾವು ಚೆಂಡು ಹೂವು ಮತ್ತು ಏನೋ ಮಲ್ಲಿಗೆ ಹೂವು ಎಲ್ಲ ಬೆಳೆಸ್ತೀವಲ್ಲ, ಅದೇ ಥರ ಇವರು ಟ್ಯೂಲಿಪ್ಸ್ನ ಬೆಳೆಸಿ ಏನು ವರ್ಷಕ್ಕೊಂದ್ಸತಿ ಈ ಥರ ಫೆಸ್ಟ್ ಥರ ಮಾಡ್ತಾರೆ. ಸೊ ತುಂಬ ಚಳಿ ಗಾಳಿ ಬೀಸ್ತಾ ಇದೆ, ಅದಕ್ಕೆ ಅದೇ ಥರ ಇಯರ್ಲಿ ಒನ್ಸ್ ಅದೇ ಥರ ಮಾಡ್ತಾರೆ. ಸೊ ಅಲ್ಲಿಗೆ ಬಂದಿದ್ದೀನಿ. ನೋಡಿ, ಇದೇ ಟ್ಯೂಲಿಪ್ಸ್ ಅಂದರೆ. ಸೊ ಇದನ್ನು ಫಾರ್ಮ್ ಥರ ಮಾಡಿ ಚೆನ್ನಾಗಿದೆ. ಸೊ ಇದಕ್ಕೆ ಎಂಟ್ರಿ ಫೀಸು ಇದೆ, ಟಿಕೆಟ್ಸ್ ತೊಗೊಬೇಕು. ಆಲ್ರೆಡಿ ಆನ್ಲೈನಲ್ಲಿ ತೊಗೊಂಡಿದ್ದೀನಿ, ಸ್ವಲ್ಪ ತೋರಿಸ್ಬೇಕು ತಡೀರಿ. ಸೊ ನಾನು ಹೇಳಿದ್ನಲ್ಲ ಆನ್ಲೈನಲ್ಲಿ ಟಿಕೆಟ್ಸ್ ತೊಗೊಂಡಿದ್ದೆ ಅಂತ. ಸೊ ಆನ್ಲೈನಲ್ಲಿ ಟಿಕೆಟ್ಸ್ ತೊಗೊಂಡು ಬಂದಿದ ತಕ್ಷಣ ತೋರಿಸಿದ್ರೆ ಬೇಗ ಒಳಗಡೆ ಹೋಗ್ಬೋದಂತ ನಾನು ಆನ್ಲೈನಲ್ಲಿ ಟಿಕೆಟ್ಸ್ ತೊಗೊಂಡಿದ್ದೆ. ಅದಾದಮೇಲೆ ಆನ್ಲೈನಲ್ಲಿ ಟಿಕೆಟ್ಸ್ ತೊಗೊಂಡ್ರೆ ಚೀಪರ್ ಆಗುತ್ತೆ, ಯಾಕಂದರೆ ಇಲ್ಲಿಗೆ ಬಂದು ತೊಗೊಂಡ್ರೆ $2 $3 ಎಕ್ಸ್ಟ್ರಾ ಇರುತ್ತೆ, ಯಾಕಂದರೆ ಟ್ಯಾಕ್ಸ್ ಎಲ್ಲ ಆ್ಯಡ್ ಮಾಡ್ತಾರೆ ಅದಕ್ಕೆ. ಸೊ ಅದಾದಮೇಲೆ ಬ್ಯಾಂಡ್ ಕೊಟ್ಟರು, ಬ್ಯಾಂಡ್ ಹಾಕ್ಕೊಂಡಿರ್ಬೇಕಂತೆ. ಆಮೇಲೆ ನಾನು ಸ್ಪೆಷಲ್ ಟಿಕೆಟ್ ತೊಗೊಂಡಿದ್ದೆ, ಯಾಕಂದರೆ 3 ಟ್ಯೂಲಿಪ್ಸ್ನ ಫ್ಲವರ್ನ ನಾವು ಕಟ್ ಮಾಡ್ಕೊಂಡು ಮನೆಗೆ ತೊಗೊಂಡೋಗ್ಬೋದು. ಸೊ ಆ ಥರ ನಾನು ತೊಗೊಂಡಿದ್ದೆ. ಸೊ ಅದಕ್ಕೆ ಸ್ವಲ್ಪ $5 ಏನೋ ಎಕ್ಸ್ಟ್ರಾ ಆಯಿತು. 3 ಟ್ಯೂಲಿಪ್ ಅಂದರೆ ಫ್ಲವರ್ಸ್ ಕಟ್ ಮಾಡೋಂಗಿದ್ರೆ. ಸೊ ಈಗ ಒಳಗಡೆ ಹೋಗೋಣ ಬನ್ನಿ, ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ. ನಾ ಚೆನ್ನಾಗಿದ್ದೀನಾ? I am so excited, ಯಾಕೆಂದರೆ ಲಾಸ್ಟ್ ಇಯರ್ ಸಮ್ಮರ್ಗೂ ನಾನು ಎಲ್ಲೂ ಹೋಗಿರಲಿಲ್ಲ, ಯಾವ ಪ್ಲೇಸಸ್ನೂ ವಿಸಿಟ್ ಮಾಡಿರಲಿಲ್ಲ. This is the ಅದಕ್ಕೆ ಈ ಸಮ್ಮರ್ನ ಫುಲ್ಲು ಎಲ್ಲ ಕಡೆ ಎಲ್ಲ ಜಾಗಕ್ಕೆ ಹೋಗಿ ನೋಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಅವ್ರಿಗೆ ಇಷ್ಟ ಆಗುತ್ತೆ ಚಿಕ್ಕ ಮಕ್ಳುಗಳು ಬಂದರೆ. ಸೊ ಇಲ್ಲಿ ನೋಡಿ, ಏನು ಹೇಳಿ ಇದು, ಹೊಲದಲ್ಲಿ ಇರ್ತಾರಲ್ವಾ, ಹೊಲದಲ್ಲಿ ಇರ್ತಾರಲ್ಲ ಮ್ಯಾನ್ನ, ಅದೇ ಥರ ಮಾಡಿಟ್ಟಿದ್ದಾರೆ, ಟ್ಯೂಲಿಪ್ ಫ್ಲವರ್ಸ್ ಇಟ್ಟಿದ್ದಾರೆ. ಅದಾದಮೇಲೆ ಇಲ್ಲೊಂದು ಡೈನೋಸರ್ ತೋರಿಸ್ತೀನಿ. ಡೈನೋಸರು ನಾವು ಹತ್ರ ಹೋದ್ರೇ ಸೌಂಡ್ ಮಾಡ್ತೈತೆ. How how ಏನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ.
ಫುಲ್ಲು ಗಾಳಿ ಬೀಸ್ತಾ ಇದೆ. ವೆದರ್ ಚೆಕ್ ಮಾಡಿದಾಗ ನೆನ್ನೆ ಹೇಳ್ತಾ ಇತ್ತು ಫುಲ್ಲು ಗಾಳಿ ಬೀಸುತ್ತೆ ಅಂತ. ಗಾಳಿ ತಾನೇ ಬಿಸಿಲಿರುತ್ತೆ ಅಂದ್ಕೊಂಡು ಬಂದೆ, ಬಿಸಿಲಿದೆ, ಅಷ್ಟೊಂದೇನು ಚಳಿ ಇಲ್ಲ, ಆದರೆ ಫುಲ್ಲು ಗಾಳಿ ಬೀಸ್ತಾ ಇದೆ. ನನ್ನ ಹೇರ್ ಸ್ಟೈಲೆಲ್ಲ ಖರಾಬ್ ಆಗ್ತೈತೆ. ಇಲ್ಲೇನೋ ಡಿಯರ್ಸ್ ಅಂದರೆ ಜಿಂಕೆಗಳನ್ನ ಸಾಕಿದಾರಂತೆ, ನೋಡೋಣ ಬನ್ನಿ. ಜಿಂಕೆ ನೋಡಿ, ಜಿಂಕೆ. ಓ, ಇದು ಹೆಸರು ಫ್ಯಾಲನ್ ಡಿಯರ್ ಅಂತೆ, ಫೀಮೇಲ್ದು, ಮೇಲ್ ಡಕ್, ಬೇಬಿ ಫ್ಲೋ. ಸೊ ಅಲ್ಲಿ ನೋಡಿ ಅದಿದೆ. ಓ, ಎಷ್ಟೊಂದಿದೆ ಜಿಂಕೆ, ವೈಟ್ ಜಿಂಕೆ ಕೂಡ ಇದೆ ನೋಡಿ ಅಲ್ಲಿ. ಕಾಣಿಸ್ತಾ ಇದೆಯಾ? ಜಿಂಕೆ ಇಟ್ಟಿದ್ದಾರೆ, ಚೆನ್ನಾಗಿದೆ. ಹಾಯ್. ಓ, ಹುಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ. ನಾವು ಹಸುಗೆ ಹುಲ್ಲು ಸ್ಟಾಕ್ ಮಾಡ್ತೀವಲ್ಲ, ಅದೇ ಥರ ಸ್ಟಾಕ್ ಮಾಡಿದ್ದಾರೆ. ಹಾಯ್. ಹಾಂ, ಇಲ್ಲಿ ಟ್ಯಾಕ್ಟರ್ಸ್ ನೋಡಿ ಹೇಗಿದೆ, ಟ್ಯಾಕ್ಟರ್ಸ್ನು ಇಟ್ಟಿದ್ದಾರೆ. ಟ್ಯಾಕ್ಟರ್ ನಂಗೊಂದು ಸ್ವಲ್ಪ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಇದೆ ಅನಿಸುತ್ತೆ, ಏನೋ ಹೇಳ್ತೀನಿ ಅದು ನಿಮಗೆ ಕರೆಕ್ಟಾಗಿ ಸ್ಪೆಲ್ ಆಗಲ್ಲ. ಸೊ ನೋಡಿ ಟ್ಯಾಕ್ಟರ್ ಹೇಗಿದೆ. ನಾನು ಹೋಗಿ ಸ್ವಲ್ಪ ಟ್ಯಾಕ್ಟರ್ ಓಡಿಸ್ತೀನಿ ನೋಡಿ. ಈ ಫಾರ್ಮಲ್ಲಿ ಆ್ಯಪಲ್ ಪಿಕ್ಕಿಂಗು ಇದೆ, ಆದರೆ ಈಗಲ್ಲ, ಆಗಸ್ಟ್ ಸೀಸನ್ ಟೈಮಲ್ಲಿ ಬರುತ್ತೆ. ಆಗಸ್ಟಿಂದ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಸೀಸನ್ ಇರುತ್ತೆ. ಆವಾಗ ಬಂದು ಒಂದ್ಸತಿ ನೋಡೋಣ. ಸೊ ಇಲ್ಲಿ ನೋಡಿ ಚೆಸ್ ಇದೆ, ಚೆಸ್ ಆಡ್ತಾ ಇದ್ದಾರೆ ಅವರು, ಚೆಸ್ ಆಡ್ತಾ ಇದ್ದಾರೆ, ನಾವು ಹೋಗಿ ಆಡ್ಬೋದು. ಆಮೇಲೆ ಚಿಕ್ಕ ಮಕ್ಳಿಗೆ ನೋಡಿ ಹೇಗಿದೆ, ಇಲ್ಲೆಲ್ಲ ಟ್ಯಾಕ್ಟ್ರು ಮತ್ತು ಈ ಥರ ಆಟ ಆಡೋಕ್ಕೆಲ್ಲ ಇಟ್ಟಿದ್ದಾರೆ. ಏನಿದೆ ಅಂತ ನೋಡಬೇಕು ಒಂದ್ಸತಿ, ನಾನು ಹೋಗಿ ಆಟ ಆಡಬೇಕು. ನೋಡಿ ಚಿಕ್ಕ ಚಿಕ್ಕದಾಗಿ ಟ್ರೈನೆಲ್ಲ ಇಟ್ಟಿದ್ದಾರೆ, ಅರೆ ಟಯರ್ಸು ಅದೆಲ್ಲ. ಬೇಗ ಹೋಗಿ ಟ್ಯೂಲಿಪ್ ಫಾರ್ಮಲ್ಲಿ ತೊಗೊಬೇಕಂದ್ರೆ, ಅಂದರೆ ಕತ್ಲಾದರೆ ಆಮೇಲೆ ಚೆನ್ನಾಗಿರಲ್ಲ ನೋಡೋಕ್ಕೆ ಟ್ಯೂಲಿಪ್ ಫಾರ್ಮ್ನ. ಅದಕ್ಕೆ ನೋಡಿ ಚಿಕ್ಕ ಮಕ್ಕಳೆಲ್ಲ ಹೆಂಗೆ ಆಟ ಆಡ್ತಿದ್ದಾರೆ ನೋಡಿ. ನಮ್ಮೂರಲ್ಲಿ ಹೊಲದಲ್ಲಿ ಈ ಥರ ಎಲ್ಲ ಸೊಪ್ಪು ಬೆಳೀತಲ್ಲ, ಅಲ್ಲೂ ಇಲ್ಲೂ ಬೆಳೆದಿದೆ ಈ ಥರ. ಅಲ್ಲಿ ನೋಡಿ ಕಾಂಗ್ರೆಸ್ ಗಿಡ ಎಲ್ಲ.
ಫೈನಲಿ ನೋಡಿ ಟ್ಯೂಲಿಪ್ ಫಾರ್ಮ್ ಹೇಗೆ ಕಾಣಿಸ್ತಾ ಇದೆ, ಸೂಪರ್ ಆಗಿದೆ ಅಲ್ಲ, ಸಕ್ಕದಾಗಿದೆ. ಸೊ ಟೋಟಲ್ 50,000 ಟ್ಯೂಲಿಪ್ನ ನೆಟ್ಟಿದಾರಂತೆ. ಸೊ ಎಷ್ಟು ಚೆನ್ನಾಗಿ ಕಾಣುತ್ತೆ, ಫೋಟೋಶೂಟ್ ಅಂತೂ ಅದ್ಭುತವಾಗಿರುತ್ತೆ ನೋಡಿ. ಫೋಟೋಶೂಟ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೂ ಈ ಗಾಳಿ ಇರಲಿಲ್ಲ ಅಂದರೆ ಕೂದಲು ಚೆನ್ನಾಗಿ ಸೆಟ್ ಮಾಡ್ಕೊಂಡು ಚೆನ್ನಾಗಿರೋದು. ಫುಲ್ ಗಾಳಿ ನನ್ನೇ ನುಗ್ತಾ ಇದೆ, ನುಗ್ತಾ ಇದೆ ನೋಡಿ. ನನ್ನ ಹಿಂದೆ ಹೆಂಗೆ ಕಾಣ್ತಾ ಇದೆ, ಕಾಣ್ತಾ ಇದ್ದೀನಾ? ನಮ್ಮ ಹೊಲದಲ್ಲಿ ಓಡಾಡ್ದಂಗೆ ಆಗ್ತೈತೆ ನನಗೆ. ನೆಲ ಎಲ್ಲ ಅಷ್ಟೊಂದು ಲೈಕ್ ಹೊಲನೇ, ಲೈಕ್ ಹೊಲದಲ್ಲಿ ಹೇಗಿರುತ್ತೆ ನೆಲ ಅದೇ ಥರ ಇದೆ ಇಲ್ಲಿನೂ ಎಲ್ಲ. ಇದು ಹೊಲನೇ. ಸೊ ಇಲ್ಲಿನ ಎಲ್ಲ ಟ್ಯೂಲಿಪ್ ಈ ಸತಿ ಇದು ಅಂದರೆ ಈ ಸೀಸನ್ ಬಂದರೆ ಟ್ಯೂಲಿಪ್ ಎಲ್ಲ ನೆಡ್ತಾರೆ. ಆಮೇಲೆ ಈ ಥರ ಏನು ಎಂಟ್ರಿ ಫೀಸ್ ಇಟ್ಟು ಈ ಥರ ಎಲ್ಲ ಫೆಸ್ಟ್ ಥರ ಮಾಡ್ತಾರೆ, ಅದರಲ್ಲೂ ದುಡ್ಕೊತಾರೆ ಒಂದು ಸ್ವಲ್ಪ ಸ್ವಲ್ಪ. ಈ ಟ್ಯೂಲಿಪ್ ಫಾರ್ಮ್ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ, ನಾನು ಒನ್ ಟಿಕೆಟ್ ತೊಗೊಂಡಿದ್ದೀನಿ, ಮೂರು ಅಂದರೆ ಟ್ಯೂಲಿಪ್ನ ಫ್ಲವರ್ನ ಕಿತ್ಕೊಂಡು ಹೋಗ್ಬೋದು ಅಂತ, ಅಂದರೆ ಕಟ್ ಮಾಡ್ಕೊಂಡು ಹೋಗ್ಬೋದು ಅಂತ. ಸೊ ಅದಕ್ಕೆ ಸಿಸರ್ನ ಕೊಟ್ಟಿದ್ದಾರೆ. ಸೊ ಯಾರ್ಯಾರು ಈ ಥರ ಅಂದರೆ ಟಿಕೆಟ್ ಎಕ್ಸ್ಟ್ರಾ ಸ್ಪೆಷಲ್ ಟಿಕೆಟ್ ತೊಗೊತಾರೆ ಅವ್ರಿಗೆಲ್ಲ ಒಂದೊಂದು ಸಿಸರ್ಸ್ ಕೊಟ್ಟಿದ್ದಾರೆ. ನನಗೂ ಒಂದು ಸಿಸರ್ ಕೊಟ್ಟರು. ನಾನು ಯಾವ್ದು ಬೇಕಂದ್ರೂ ನಾನು ಕಟ್ ಮಾಡ್ಕೊಂಡು ಹೋಗ್ಬೋದು ಈ ಫಾರ್ಮಲ್ಲಿ. ನೋಡೋಣ ಯಾವ್ದು ಕಟ್ ಮಾಡ್ಕೊತೀನಿ ಅಂತ. ಅವ್ರು ಹೇಳಿದ್ರು ಅಂದರೆ ಫುಲ್ಲು ಹಳ್ಳಿರೋ ಹೂವು ಹಳ್ಳಿರೋದು ತೊಗೊಂಬೇಡಿ, ಸ್ವಲ್ಪ ಮಗ್ಗಿರೋದು ತೊಗೊಳ್ಳಿ, ಆವಾಗ ಮನೇಲಿಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ. ಅದೇ ಥರ ನಾನು ನೋಡ್ತೀನಿ. ಈಗ ಒಂದು ಸ್ವಲ್ಪ ಫೋಟೋಸ್ ತೊಗೊತೀನಿ, ಅದಾದಮೇಲೆ ವೀಡಿಯೋ ಮಾಡ್ತೀನಿ. Bye, until then bye bye. ಅಪ್ಪ ದೇವರೇ, ತುಂಬ ಗಾಳಿ ಬೀಸ್ತಾ ಇದೆ. ಅದೇ ಸಿಸರ್ ಕೊಟ್ರಲ್ಲ, ನಾವು ಮೂರು ಕಟ್ ಆಮೇಲೆ ಟ್ಯೂಲಿಪ್ ಫ್ಲವರ್ ಕಟ್ ಮಾಡ್ಕೊಬೋದಂತ. ಸೊ ಅದಕ್ಕೆ ನಾನೀಗ ಒಂದು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಯಾವ ಕಲರ್ ಬೇಕಂದ್ರೂ ನಾವು ಚೂಸ್ ಮಾಡ್ಕೊಬೋದು. ಸೊ ಇಲ್ಲಿ ಕಲರ್ ಕಲರ್ ಇದೆ, ಬೇಜಾನ್ ಕಲರ್ ಇದೆ, ಅಂದರೆ ರೆಡ್ ಕಲರು, ಯೆಲ್ಲೋ ಕಲರು, ಮತ್ತು ನೋಡಿ ಅಲ್ಲಿ purple, pink, light purple with white ಎಲ್ಲ ಇದೆ. ಸೊ ನಾನೀಗ ಫಸ್ಟ್ ಒಂದು ರೆಡ್ ಕಲರ್ನ ಕಟ್ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಟಿಕೆಟ್ ಬಂದು 3 ಫ್ಲವರ್ಸ್ನ ಕಟ್ ಮಾಡ್ಕೊಬೋದು. ಸೊ ಒನ್ ಈಗ ರೆಡ್ ಫ್ಲವರ್ನ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಈಗ ರೆಡ್ ಫ್ಲವರ್ನ ಕಟ್ ಮಾಡ್ಕೊಳೋಣ ಅಂತ ಇದ್ದೀನಿ. ಸೊ ಅವ್ರು ಏನು ಹೇಳಿದ್ರು, ಬುಡದವರೆಗೂ ಕಟ್ ಮಾಡ್ಕೊಬೇಕಂತ, ಅದಕ್ಕೆ ಈಗ ಬುಡವರೆಗೂ ಒಂದು ಕಟ್ ಮಾಡ್ಕೊತೀನಿ.
ನೀರಿಟ್ಟಿದ್ದಾರೆ ಅನ್ಸುತ್ತೆ, ಇದಕ್ಕೆಲ್ಲ ನೀರಿಟ್ಟಿದ್ದಾರೆ, ಅದಕ್ಕೆ ಎಲ್ಲ ಒದ್ದೆ ಒದ್ದೆ ಇದೆ ಒಂದು ಸ್ವಲ್ಪ. ಯಾವ್ದು ಕಟ್ ಮಾಡ್ಕೊಳ್ಳೋಣ, ಯಾವ್ದು ಚೆನ್ನಾಗಿದೆ ಚೂಪಿಂಚಿ, ಯಾವ್ದು ಚೆನ್ನಾಗಿದೆ, ಯಾವ್ದು ಕಟ್ ಮಾಡ್ಕೊಳ್ಳೋಣ ಅಂತ ಥಿಂಕ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ನೋಡಿ. ಇದು ಒಂದು ಸ್ವಲ್ಪ ಮಗ್ಗಿರೋದ ತಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇದ್ದೀನಿ. ಸೊ ಇದನ್ನ ಕಟ್ ಮಾಡ್ಕೊಳೋಣ ಅನ್ಕೊಳ್ತಾ ಇದ್ದೀನಿ ಈಗ. ಸೊ ಬುಡವರೆಗೂ ಕಟ್ ಮಾಡ್ಕೊಬೇಕು ಅನ್ಕೊಂಡಿದಾರಲ್ಲ, ಸೊ ಬುಡವರೆಗೂ
ಸೊ ನೋಡಿ, ಇಲ್ಲಿ ಬುಡ ಇದೆ ಅಲ್ವಾ, ಇಲ್ಲಿ ಕಾಣಿಸ್ತಾ ಇದೆಯಾ ಬುಡ? ಸೊ
ಇಲ್ಲಿವರೆಗೂ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಕಟ್ ಮಾಡ್ಕೊಂಡೆ ಈಗ. ಚೆನ್ನಾಗಿದೆ ಅಲ್ಲ? ಸ್ಮೆಲ್ಲೇನಿಲ್ಲ ಅಷ್ಟೊಂದು, ಚೆನ್ನಾಗಿದೆ ಆದರೆ ನೋಡೋಕ್ಕೆ. ಆದಮೇಲೆ ಇದೇನಂದರೆ ಟ್ಯೂಲಿಪ್ ಫಾರ್ಮಲ್ಲಿ, ಟ್ಯೂಲಿಪ್ ಫ್ಲವರಲ್ಲಿ ಒಂದು ಒಳಗಡೆ ನೋಡಿ ಹೆಂಗಿದೆ. ಆಮೇಲೆ ಈ ಥರ ಲೀವ್ಸ್ ಇರುತ್ತೆ. ಸೊ ಸೀಡ್ನ ನೆಟ್ಟಿದ್ರೆ ಅದು ಒಂದೇ ಫ್ಲವರ್ ಬರೋದು. ಈಗ ನಾವು ಮಲ್ಲಿಗೆ ಹೂವು ಒಂದು ಸೀಡ್ ಅಂದರೆ ಒಂದು ಬೀಜ ಹಾಕಿದ್ರೆ ಎಷ್ಟೊಂದು ಮಲ್ಲಿಗೆ ಹೂವು ಬಿಡುತ್ತಲ್ವ, ಅದೇ ಆ ಥರ ಇದೆಲ್ಲ ಒಂದು ಬೀಜ ಹಾಕಿದ್ರೆ ಒಂದೇ ಟ್ಯೂಲಿಪ್ ಫ್ಲವರ್ ಬರೋದು. ಇದು ಒಂದು ಸ್ವಲ್ಪ ಒಂದು 3-4 ತಿಂಗಳು ಇದ್ದು ಸತ್ತೋಗ್ಬಿಡುತ್ತೆ. ಅದಾದಮೇಲೆ ಅಷ್ಟೊತ್ತಿಗೆ ಬೇರೆ ಸೀಸನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸೊ ಇದು ನೋಡೋಕೆ ಚೆನ್ನಾಗಿದೆ, ಎಷ್ಟು ಕಣ್ಣಿಗೆ ತಂಪು ಅನಿಸುತ್ತೆ ನೋಡಿ, ಕಲರ್ ಕಲರ್ ನೋಡೋಕ್ಕೆ. ಅದಕ್ಕೆ ಎಲ್ಲರೂ ಬರ್ತಾರೆ ಈಗ ಸೀಸನ್ಗೆ. ಇದೊಂಥರ ಫಾರ್ಮರ್ಸ್ನ ಸಪೋರ್ಟ್ ಮಾಡ್ದಂಗೆ, ನಾವೀಗ ಅಮೇರಿಕಾ ಅವ್ರನ್ನ ಫಾರ್ಮರ್ಸ್ನ ಸಪೋರ್ಟ್ ಮಾಡ್ದಂಗೆ. ಇದೆಲ್ಲ ಫಾರ್ಮ್ ಫೀಲ್ಡ್ ಇದು. ಸೊ ಅಲ್ಲಿ ಈಗ ನೆಟ್ಟಿದ್ದಾರೆ, ಈಗ ಇವ್ರು ದುಡ್ಕೊತಾರೆ ಇದರಲ್ಲಿ. ಸೊ ಈಗ ಒಬ್ಬೊಬ್ರಿಗೆ ಒಂದೊಂದು ಟಿಕೆಟ್ ಬಂದು $20 $30 ಆಗುತ್ತೆ. ಸೊ ಒಂದು ಫ್ಯಾಮಿಲಿ ಈ ಥರ ಸೀಸನಲ್ಲೆಲ್ಲ ಬಂದೇ ಬರ್ತಾರೆ ಕಂಪಲ್ಸರಿ. ಸೊ ಸೀಸನಲ್ಲೆಲ್ಲ ಕಂಪಲ್ಸರಿ ಬಂದೇ ಬರ್ತಾರೆ ಎಲ್ಲ ಫ್ಯಾಮಿಲಿನೂ ಪ್ರತಿ ಒಂದು ವರ್ಷನೂ. ಸೊ ಎಷ್ಟೊಂದು ದುಡಿಮೆ ಮಾಡ್ತಾರೆ. ಅದಕ್ಕೆ ನನಗೊಂದು ಐಡಿಯಾ ಬರ್ತಾಯಿತ್ತು, ಈ ಥರ ನಾವು ಇಂಡಿಯಾದಲ್ಲೂ ಫಾರ್ಮರ್ಸ್ ಮಾಡಬೇಕು ಈ ಥರ. ಯಾಕಂದರೆ ಸಿಟಿಲಿರೋ ಜನ ಎಲ್ಲ ಬಂದು ವಿಲೇಜಲ್ಲಿ ನೋಡ್ತಾರೆ, ಲೈಕ್ ರೋಸ್ ಗಿಡ ಹಾಕೋದಾಗಿರಲಿ, ಇಲ್ಲಾಂದರೆ ಚೆಂಡು ಹೂವಿನ ಗಿಡ ಹಾಕೋದಾಗಿರಲಿ, ಆ ಥರ ಎಲ್ಲ ಮಾಡಿದ್ರೆ ಅವರು ಸಿಟಿಲಿರೋರೆಲ್ಲ ಬಂದು ಈ ಥರ ಫೋಟೋಸ್ ತೆಕ್ಕೊಂಡು ಚೆನ್ನಾಗಿ, ಆಮೇಲೆ ನಮಗೂ ರೈತರಿಗೂ ಒಂದು ಸ್ವಲ್ಪ ದುಡ್ಡಾಗುತ್ತೆ ಅಂತ ಆ ಥರ ನನಗೆ ಆಲೋಚನೆ ಬಂತು. ಯಾರನ್ನ ರೈತರು ನೋಡ್ತಾ ಇದ್ರೆ ಮಾಡಿ ಇದೇ ಥರ. ಸೊ ಒಂದು ಸ್ವಲ್ಪ ದುಡ್ಡಾಗುತ್ತೆ, ಒಂದು ಸ್ವಲ್ಪ ಎಂಟ್ರಿ ಫೀಸ್ ಇಟ್ಟು ನೋಡಿ. ನಾನು ಐಡಿಯಾ ಹೇಳ್ಕೊಡ್ತಾ ಇದ್ದೀನಿ, ನಾನು ಕರಿಬೇಕು, ಓಕೆ ಆಯಿತಾ? ಓಕೆ, ಇನ್ನೊಂದು ಎಲ್ಲಿ ಕಿತ್ಕೊಳೋಣ ನೋಡ್ತೀನಿ ಯಾವ್ದು ಚೆನ್ನಾಗಿದೆ ಅಂತ. ಬೇರೆ ಕಲರ್ ಕಿತ್ಕೊತೀನಿ ಈಗ. ರೆಡ್ ಒಂದು ಕಿತ್ಕೊಂಡಿದ್ದೀನಿ, ಇದ್ರಲ್ಲಿ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ತೀನಿ. ಅದಾದಮೇಲೆ ಬೇರೆ ಕಲರ್ನ ಕಿತ್ಕೊಂಡು ನಾನು ತೋರಿಸ್ತೀನಿ. ಓಕೆ, ನನ್ನ ಐಡಿಯಾ ಹೇಳಿದ್ದು ಚೆನ್ನಾಗಿದೆ ಅಲ್ವಾ? ಯಾರಾನ ಮಾಡಿ. ಓಕೆ, ಅದಾದಮೇಲೆ ಇಲ್ಲಿ ನೋಡಿ, ಮನೆ ಥರ ಇಟ್ಟಿದ್ದಾರೆ, ವಿಂಡ್ ಮೀಲ್ ಥರ, ಲೈಕ್ ವಿಂಡ್ ಮಿಲ್ಸ್ ಬರುತ್ತಲ್ಲ, ಅದೇನು ವಿಂಡ್ ಮಿಲ್ಲು, ಆ ಥರ ಇಟ್ಟಿದ್ದಾರೆ. ಆಮೇಲೆ ಎಲ್ಲ ಫ್ಯಾಮಿಲೀಸ್ ಬಂದಿದ್ದಾರೆ. ಇದು ಹೋಲ್ ಹೀಗಿದೆ. ಈ ಫಾರ್ಮು ಎಷ್ಟು ದೊಡ್ಡದಾಗಿದೆ ನೋಡಿ. ಅದಾದಮೇಲೆ ಅಲ್ಲೇನೋ ಹಸು ಏನೋ ಸಾಕ್ತಾರೆ ಅನ್ಸುತ್ತೆ. ಅಷ್ಟು ದೂರ ನಂಗೆ ನಡೆಯೋಕ್ಕಾಗಲ್ಲ, ಅದಕ್ಕೆ ಅಲ್ಲಿ ಇಲ್ಲೇ ಇದ್ದೀನಿ. ಯಾಕೆಂದರೆ ನಾನು ಚಪ್ಪಲಿ ಹೀಲ್ಸ್ ಹಾಕೊಂಡಿದ್ದೀನಿ, ಅಷ್ಟು ದೂರ ನಡೆಯೋಕ್ಕಾಗಲ್ಲ, ಹೀಲ್ಸ್ ಹಾಕೊಂಡಿದ್ದೀನಿ ಅದಕ್ಕೆ. ಏನೋ ಹಸು ಥರ ಎಲ್ಲ ಮಾಡಿದ್ದಾರೆ. ಮೇ ಬಿ ಹಸು ಸಾಕಾಣಿಕೆ ಮಾಡ್ತಾರೆ ಅನ್ಸುತ್ತೆ, ಹಾಲೆಲ್ಲ ಕರಿಯೋದು. ಆದರೆ ನಮ್ಮನ್ನೆಲ್ಲ ಅಲ್ಲಿ ಬಿಡಲ್ಲ, ಒಳಗಡೆ ಎಂಟ್ರಿ ಇರಲ್ಲ. ಸೊ ನೋಡಿ, ಟ್ಯಾಕ್ಟರ್ಸ್ ಎಲ್ಲ ಇಟ್ಟಿದ್ದಾರೆ ಅಲ್ಲಲ್ಲೇ. ಚೆನ್ನಾಗಿದೆ ಒಂಥರ ವೆದರ್ ವಾರ್ಮ್ ಆ್ಯಂಡ್ ವಾರ್ಮ್ ಆಗಿದೆ, ಆದರೆ ತುಂಬ ವಿಂಡಿ ಆಗಿದೆ. ಅದೇ ಬ್ಯಾಡ್, ತುಂಬ ವಿಂಡಿ ಆಗಿದೆ, ಫುಲ್ ವಿಂಡಿ ವಿಂಡಿ. ನೋಡಿ ಎಷ್ಟು ಗಾಳಿ ಬೀಸ್ತೈತೆ ಯಪ್ಪ.